ಈಗ ನೀವು ಋಷಿಗಳಾದ್ರಿಂದ ನಿಮ್ಮ ಭಾಷೆಯಲ್ಲಿ ಹೇಳ್ತೇನೆ. ಪಿತಾ ರಕ್ಷತಿ ಕೌಮಾರ್ಯೆ, ಅರ್ಥ ಇದೆ.
ಹೌದು, ಮಗಳಾದವಳು ಅಪ್ಪನನ್ನು ಕಾಪಾಡಬೇಕಲ್ಲ, ಆ ಅಪ್ಪ ಆದವನು ಮಗಳನ್ನ ಕಾಪಾಡಬೇಕು.
ಭರ್ತಾ ರಕ್ಷತಿ ಯೌವನೆ,
ಅವನು ಬರ್ಲಿ ಬಿಡ್ಲಿ, ನಮ್ಗೆ ಬರ್ತಾ ಇಲ್ವಾ? ಅದೆಲ್ಲ ಪರಿಹಾರ ತೀರ್ಮಾನ ಆಗ್ತದೆ. ಅಲ್ಲಿ ತೀರ್ಮಾನ ಆಗ್ತಾ ಉಂಟು. ಬರ್ತಾ ಇಲ್ವಾ, ಬರ್ತಾ ಇಲ್ವಾ?
ಭರ್ತಾ ರಕ್ಷತಿ ಯೌವನೆ.
ಯೌವನ ಗೊತ್ತಾಯ್ತಾ? ಹೇಳಿ ನೋಡುವ, ನನ್ನ ಮಾತಾಡ್ತಲ್ಲ.
ಭರ್ತಾ
ಬರ್ತಾ ಅದು ಗಂಡ ಹೇಳ್ಬೇಕಾ? ಅದು ನಾನು.
ಭರಿಸುವವನಾದ್ದರಿಂದ ಅವನು ಗಂಡ, ಅವಳ ಜೀವನವನ್ನು ಅವನು ಭರಿಸಿದವನಾದ್ದರಿಂದ ಭರ್ತಾ.
ಬರ್ತಾ
ಭರ್ತಾ ರಕ್ಷತಿ ಯೌವನೆ.
ಭರ್ತಾ ರಕ್ಷತಿ ಯೌವನೆ ಅಂದ್ರೆ ಗಂಡನಾದವ ಯೌವನದಲ್ಲಿ ಹೆಣ್ಣನ್ನು ಕಾಪಾಡಬೇಕು ಎನ್ನುವುದೇ ಅರ್ಥ.
ಹಾ,
ಅರ್ಥ ಆಯ್ತಾ ಮಾವ? ತಪ್ಪು ಹೇಳ್ರೆ ಸರಿ ಹೇಳು.
ಆಮೇಲೆ ಮುಂದಿನ ಹೇಗೆ?
ಮುಪ್ಪಿನಲ್ಲಿ ಮಕ್ಕಳ ನಾನು.
ಹೌದಲ್ಲ, ನೀವಿಬ್ಬರು ಜ್ಞಾನಿಗಳು, ನೀವಿಬ್ಬರು ಪಂಡಿತರು.
ಹೌದು, ಅವನಕ್ಕಿಂತ ಸ್ವಲ್ಪ ಹೆಚ್ಚು ನಾನು.
ಪಂಡಿತಂ ಪಂಡಿತಂ ದ್ರಷ್ಟ. ಅದು ಮುಂದಿನದೆಂತದು
ಮುಂದೆ ಹೇಳಿ.
ಸೋನವತ್ ಕುರ್ಕುರಾಯತೆ ಮತ್ತೆ ಅವನಿಗೆ ಹೇಳಿಕೊಡ್ತೇವೆ ಬರ್ತದ ಮಳ್ಳವ ಅವನಿಗೆ ಹೇಳಿ ಕೊಡುದಿಲ್ಲ
ಇದ್ದದ್ದೇ ಹೇಳುದು, ಅದೇ ಅರ್ಥ ಆದ್ರೆ ಪುಣ್ಯ ಉಳಿದವರಿಗೆ ಹೇಳುದಿಲ್ಲ.
ನಿಮಗೊತ್ತಾಯ್ತಾ?
ನಾನು ಮುಂದೆ ಹೇಳುವುದೇ ಇಲ್ಲ, ಎಲ್ಲ ಅವನೇ ಹೇಳಿ ಅಂತ ಬಿಡು, ನಾ ಅದ್ರ ಅರ್ಥ ಹೇಳುದಷ್ಟೇ.
ಮಾವನದು ಕಲ್ಯಾಣ ವಸ್ತು, ಅಳಿಯನದು ಶೀಘ್ರವೇ ಕಲ್ಯಾಣ ವಸ್ತು.
ಹೌದು, ಅಳಿಯನ ಜೊತೆಗೆ ಕಲ್ಯಾಣ.
ಅಲ್ಲ, ಇದೆಂತ ಆಶೀರ್ವಾದ ಇದು?
ಅದೇ ಮದುವೆ ಆಗುವ ನಿನ್ನ ಅಪ್ಪನ ಅಳಿಯ ಆಗುದಿಲ್ವಾ?
ಅಲ್ಲ, ಅದು ಅಳಿಯ ಮತ್ತು ಕಲ್ಯಾಣ ಅದು ಅದೇ ಸಮಾಸ ಆಗುದಿಲ್ಲ.
ಅವ ಹರಿಯೇ
ಅದು ವ್ಯಾಕರಣ ಸರಿ ಬರುವುದಿಲ್ಲ.
ಅವನು ಅವನು ಸರಿ ಮಾತಾಡ್ಲಿಕ್ಕೆ ಬರುದಿಲ್ಲ, ಅದರಿಂದ ಹರಿಯೇ ಅವ.
ಆಶೀರ್ವಾದ ಎನ್ನುವುದು ಭಾವನೆಯಲ್ಲಿ ಇರುವುದು, ಅಲ್ಲಿ ವ್ಯಾಕರಣ ಸರಿ ಬೇಕು ಅಂತೇನಿಲ್ಲ, ಅದು ಸರಿಯಾಗಿ ಹೇಳಬೇಕು.
ಹಾ ಹಾ, ಇರ್ಲಿ. ಹಾ,
ಇರ್ಲಿ. ಓ ಚೆಲುವೆ,
ಓ,
ನಿನಗೆ ಯಾಕೆ ಆಶ್ಚರ್ಯ, ಸಂತೋಷವೇ?
ಅಲ್ಲ, ಆಶ್ಚರ್ಯವೇ ಈಗ ಪ್ರಸಂಗವೇ ಆಶ್ಚರ್ಯ. ಅಲ್ಲ, ಋಷಿಗಳೆಲ್ಲರೂ ಕೂಡ ಶೃಂಗಾರ ವಾದ್ಯಗಳನ್ನಾಡುವುದು.
ಮತ್ತೆ ಹಾಗುಂಟು ಋಷಿಗಳ ಪರಿಸ್ಥಿತಿ.
ಹಾ, ಹೌದಾ?
ಅವನು ಇಂಥದ್ದೇ ಮಾತಾಡಿದ್ನ?
ಹೌದಪ್ಪ.
ಅಯ್ಯೋ, ಅವನು ರಗಳೆ ಅಂದ್ರೆ ಅಷ್ಟು ಇಷ್ಟ ಅಲ್ಲ.
ಹಾ ಹ್ಮ್ ಹಾ
ಅವನು ಯಾವತ್ತೂ ನನ್ನ ಜೊತೆಗೆ ಇರುವುದು ಅಲ್ಲ, ನಾವು ಅವನ ಜೊತೆಗೆ ಇರುವುದು. ಒಟ್ಟಾರೆ ಅವನ ಜೊತೆ ನಾವು ಹೂ ಆಗ್ತಾ ಇದ್ರಾಯ್ತು, ಮಾತಾಡ್ತಾ ಇರುವುದು.
ಹ್ಮ್ ಹ್ಮ್ ಹಾ, ಆಗ್ಲಿ.
ಯಾರು ಸಿಕ್ಕರು ಸಾಕು ಮಾತಾಡುವುದು. ಅವನಿಗೆ ಸ್ವಲ್ಪ ತಲೆ ಹೀಗಾಗುದು, ತಲೆ ಸ್ವಲ್ಪ ಕೆಟ್ಟಿದೆ, ಹುಚ್ಚು ಅವನಿಗೆ.
ಹಾ ಹಾ
ನಾನು ಸ್ವಲ್ಪ ಕೆಟ್ಟಿದೆ ಅದೆಂತದ?
ನಂಗೆ ಪೂರ್ಣ ಕೆಟ್ಟಿದ್ಯಾ? ಹಾಗಾದ್ರೂ ಏನೇನೋ ಹೇಳ್ತಾನೆ.
ಹಾ
ಇರ್ಲಿ ಬಿಡು, ಅವನಿಗೆ ಏನೋ ಅನಿಸ್ತದೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಹೆಣ್ಮಕ್ಳು ಕಂಡ್ರೆ ಏನಾದ್ರು ಮಾತಾಡ್ತಾ ಇರೋದು.
ಹ್ಮ್ ಹ್ಮ್ ಆಯ್ತಪ್ಪ.
ನಾನು ಹಾಗಲ್ಲ, ಏನ್ ಹೇಳಬೇಕು ಅದನ್ನೇ ಹೇಳುವ, ಎಷ್ಟು ಬೇಕು ಅಷ್ಟೇ ಹೇಳುವ.
ಅದು ಯಾವಾಗಲೂ ನಮ್ಮಕ್ಕೆ ಮತ್ತೊಬ್ಬರು ಹೇಳಬೇಕು. ಈಗ ನೀವು ಅವರ ಬಗ್ಗೆ ಹೇಳಿದ್ರೆ ನೀವು ಸರಿ, ನಿಮ್ಮ ಬಗ್ಗೆ ಅವರ ಹತ್ರ ಕೇಳಲ್ಲ,
ಸರಿ, ಕೇಳುವುದು
ಬೇಡ ಬಿಡಿ.
ಅಲ್ಲ, ಕೇಳಿದ್ರು ತೊಂದರೆ ಇಲ್ಲ, ಕೇಳಬೇಕು ಅಂತೇನಿಲ್ಲ.
ಹಾ ಹಾ ಸರಿ. ಹಾ ಹಾ ಹಾ,
ಹಾಗಾಗಿ ನೋಡಿ ನನ್ನ ಪರಿಸ್ಥಿತಿ ನೋಡಿ, ಯಾರ ಹತ್ರ ಹೇಳುದು?
ಏನಾಗಿದೆ ಪರಿಸ್ಥಿತಿ? ಏನಾಗಿದೆ?
ನಿನ್ನನ್ನು ಕಂಡು ಮನಸೋತು ಹೋಗಿದ್ದೇನೆ.
ಅಯ್ಯೋ,
ಇವು ಬರೇ ಚೆಲುವೆ ಮಾತ್ರ ಅಲ್ಲ, ಆ ನಿನ್ನ ನಡೆ, ಆ ನಿನ್ನ ನುಡಿ, ಆಹಾ ಆಹಾ, ಎಷ್ಟು ಸಂತೋಷ ಕೊಡ್ತದೆ ಮನಸ್ಸಿಗೆ, ಎಷ್ಟು ಮುದವನ್ನು ಕೊಡ್ತದೆ. ನಿನ್ನ.
ಅಂತ ಹೆಣ್ಣು ಹೀಗಿರುವುದಲ್ಲ.
ಹಾ ಹಾ
ಒಂದು ಸದ್ಗೃಹಿಣಿಯಾಗಿ ಒಂದು ಗೃಹಸ್ಥಾಶ್ರಮವನ್ನು ಸೇರಬೇಕಾದವಳು, ಮತ್ತೊಬ್ಬಳ ಸತಿಯಾಗಬೇಕಾದವಳು ನೀನು.
ಹಾ
ನನ್ನ ಪರಿಸ್ಥಿತಿಯನ್ನು ನೋಡು. ಆ ಮನ್ಮಥ ಒಂದೇ ಸಮನೆ ಬಾಣ ಬಿಟ್ಟು ನನ್ನನ್ನು ಈ ಸ್ಥಿತಿಗೆ ತಂದಿಟ್ಟಿದ್ದಾನೆ.
ನೀವು ಈ ಕಷಾಯ ವಸ್ತ್ರ ಎಂತದಕ್ಕೆ ಸುಮ್ಮನೆ ಅಲ್ಲಿ ಈ ಕಾವಿ ಬಟ್ಟೆ ಹಾಕೊಂಡವರೆಲ್ಲ ಮದುವೆಗೂ ಯೋಚನೆ ಮಾಡ್ತಾ ಇದ್ದೀರಲ್ಲ.
ಕಾವಿ ಹುಟ್ಟಾಕ್ಷಣ ಕಾಮಕ್ಕೆ ಕಡಿಮೆ.
ನೋಡು, ಇಂಥದ್ದು ಇಂಥ ಮಾತಾಡು.
ಕಾಮವನ್ನು ತ್ಯಜಿಸಿದ ಬಳಿಕ ಕಾವಿ ತೊಡುವುದು,
ಹಾ, ಇದು ನಾವಾಗಲ್ಲ, ಅದನ್ನು ತ್ಯಜಿಸಿ ಅಂತಲ್ಲ, ಇದು ತೊಟ್ಟದ್ದೌದು. ಈಗ ಇದನ್ನೇ ತ್ಯಜಿಸಿ ಮತ್ತೆ ಅದನ್ನ ತೊಡ್ತೇನೆ.
ಇದನ್ನು ಬಿಟ್ಟದ್ದು, ಅದನ್ನು ಹಿಡಿಯುವುದು.
ಹೌದು, ಅಂದ್ರೆ ಎಲ್ಲ ಅನುಭವವೂ ಇರಬೇಕು.
ಹಾ ಹಾ
ನಿಜವಾಗ್ಲೂ ಋಷಿಗಳಾಗ್ಲಿ ಯಾರೇ ಆಗಲಿ ಎಲ್ಲವೂ ಗೊತ್ತಿರಬೇಕು, ಅನುಭವ ಅನ್ನೋದಿರ್ಬೇಕು.
ಹಾ ಹೌದಾ?
ಹಾಗಾಗಿ ನನಗೆ ಅಷ್ಟೇ ಆ ಆಸೆ, ನಿನ್ನನ್ನು ಕಂಡಾಗ ನಿನ್ನನ್ನೇ ಮದುವೆ ಆಗಬೇಕು, ನಿನ್ನನ್ನೇ ವರಿಸಬೇಕು, ನಿನ್ನ ಜೊತೆ ಸಂಸಾರ ಮಾಡಬೇಕು, ನಿನ್ನ ಜೊತೆ ಸುಖಿಸಬೇಕು ಅಂತ ಆಸೆ.
ಏನು ಆಸೆ?
ಅವ ಅವ ಏನೇ ಹೇಳಿ, ನಾನು ಸಣ್ಣವ, ಅವ ಹಳೆಯವ, ವಯಸ್ಸಾದವ. ಅವ ಏನೇನು ಹೇಳಿದಕ್ಕೂ ಆಗಬೇಡ, ನನ್ನನ್ನೇ ವರಿಸು, ನನ್ನನ್ನೇ ಮದುವೆ ಆಗು.
ನನಗೆ ಗೊಂದಲವೇ ಬೇಡ. ನಾನೊಂದು ತೀರ್ಮಾನ ಹೇಳ ನಿಮ್ಮ ಹತ್ರ, ಇಬ್ಬರ ಹತ್ರ ಸೇರಿ ಒಂದು ತೀರ್ಮಾನ ಹೇಳ್ತೇನೆ.
ತೀರ್ಮಾನ ಏನು
ಸ್ಥಿತಿ ಅಸಹ್ಯ ಪಿತನಾದ ಕನ್ನಿಗೆ ಪಿತನದೀನೆ ಶ್ರುತಿ ನುಡಿ, ಪಿತನಧೀನೆ ಶ್ರುತಿ ನುಡಿ. ಕದಿಪುರೆನ್ನಳು ಹಿತವೇ ಮಾನದಿ ಯತಿಪನೀವೇ ಬರಲಿ. ಆ
ನೋಡಿದ್ಯಾ, ಅವಳಲ್ಲಿ ಎಲ್ಲಾ ಶೈಲಿಯನ್ನು ಕಾಣಬಹುದು. ಹಾ, ಎರಡೂ ಕಡೆಯ ಶೈಲಿ ಉಂಟು ಅವಳಲ್ಲಿ.
ಎಲ್ಲ ಬೇಕು, ಎಲ್ಲ ಬೇಕು. ಹೌದೌದು.
ಅಂದ್ರೆ ಆಗಾಗ ಅವಳ ಸಂದಿಗ್ಧತೆ ಅಂತಲ್ಲ, ನಾನು ನೀನನ್ನು ಸಂದಿಗ್ಧತೆ, ಹಾಗಾಗಿ ಎರಡೂ ಶೈಲಿ.
ವಿಷಾಂತರ ಮಾಡಬೇಡ.
ಇಲ್ಲ, ವಿಷಯ ಅಲ್ಲ, ನೀ ಕೂತ್ಕೊ, ನೀ ಕೂತ್ಕೊ, ನೀ ಮಾತಾಡಿ ಹೆಚ್ಚಾಯ್ತು.
ನೀನ್ ಮದ್ ನೀನ್ ಮದುವೆ ಮಾಡ್ತಾರೆ, ಅವಳ ಅವಳನ್ನು ಮದುವೆ ಮಾಡ್ತಾರ.
ಯಾರು ಅವಳು? ಅವಳು ಯಾರಿಗೆ ಬೇಕು? ಅವಳು ನೀ ಯಾರು?
ಸ್ವಾಮಿ ಬೇಡ ಬೇಡ ಬೇಡ, ದಯವಿಟ್ಟು ಕಿತ್ತಾಡಬೇಡಿ.
ನಿನ್ನ ವಯಸ್ಸಿನವಳು. ಹ್ಮ್
ನನಗೆ ಈಗ ಸ್ಪಷ್ಟ ಅರ್ಥ ಆಯ್ತು.
ಹ್ಮ್
ಅವರನ್ನು ಕಂಡು ನೀವ್ಯಾಕೆ ಸಿಟ್ಟಾಗುದು, ನೀವೇ ಕಂಡಾಗ ಅವ್ರು ಯಾಕೆ ಸಿಟ್ಟಾಗುದು?
ಎಲ್ಲಿ ಬರ್ಬೇಕು, ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ.
ನೀವಿಬ್ಬರು ಜ್ಞಾನಿಗಳು, ನೀವಿಬ್ಬರು ಪಂಡಿತರು.
ಹೌದು, ಅವನಕ್ಕಿಂತ ಸ್ವಲ್ಪ ಹೆಚ್ಚು ನಾನು.
ಪಂಡಿತಂ ಪಂಡಿತಂ ದ್ರಷ್ಟ. ಅದು ಮುಂದಿನದೆಂತದು
ಮುಂದೆ ಹೇಳಿ.
ಸೋನವತ್ ಕುರ್ಕುರಾಯತೆ ಮತ್ತೆ ಅವನಿಗೆ ಹೇಳಿಕೊಡ್ತೇವೆ ಬರ್ತದ ಮಳ್ಳವ, ಅವನಿಗೆ ಹೇಳಿಕೊಡುದಿಲ್ಲ ಅದು.
ನೀನು ಇಂಥದ್ದೇ ಹೇಳುದು, ಅದೇ ಅರ್ಥ ಆದ್ರೆ ಪುಣ್ಯ ಉಳಿದವನಿಗೆ ಹೇಳುದಿಲ್ಲ.
ನಿಮಗೆ ಗೊತ್ತಾಯ್ತಾ?
ನಾನು ಹೇಳುವುದೇ ಇಲ್ಲ, ಎಲ್ಲ ಅವನೇ ಹೇಳಿ ಅಂತ ಬಿಡು, ನಾ ಅದ್ರ ಅರ್ಥ ಹೇಳುದಷ್ಟೇ.
ಅದ್ರ ಅರ್ಥ ಹೇಳ್ತೀರಾ?
ಈಗ ನಾವಿಬ್ಬರು ಮಾಡ್ತಾ ಇದ್ದೇವಲ್ಲ, ಅದೇ ಅರ್ಥ ಅರ್ಥ ಮತ್ತೆ.
ನನಗದೇ ಆಶ್ಚರ್ಯ ಆಗ್ತದೆ. ಬೇಡ ಬೇಡ, ಇದು ಯಾವ ಕಾಲಕ್ಕೂ ಸರಿಯಾದುದಲ್ಲ. ಈಗ ನೀವು ಋಷಿಗಳಾದಿಂದ ನಿಮ್ಮ ಭಾಷೆಯಲ್ಲಿ ಹೇಳ್ತೇನೆ. ಪಿತಾ ರಕ್ಷತಿ ಕೌಮಾತೆ, ಅರ್ಥ ಇದೆ.
ಹೌದು, ಅದೇ ಅದೇ ಮಗಳಾದವಳು ಅಪ್ಪನನ್ನು ಕಾಪಾಡಬೇಕಲ್ಲ, ಆ ಮಗಳಾದವಳು ಮಗನನ್ನು ಕಾಪಾಡಬೇಕು.
ಭರ್ತಾ ರಕ್ಷತಿ ಯೌವನೆ.
ಅವನು ಬರ್ಲಿ ಬಿಡ್ಲಿ, ನಮ್ಗೆ ಅಂತ ಬರ್ತಾ ಇಲ್ವಾ? ಅದೆಲ್ಲ ಅದೆಲ್ಲ ಪರಿಹಾರ ತೀರ್ಮಾನ ಆಗ್ತದೆ.
ಅಲ್ಲಿ ತೀರ್ಮಾನ ಆಗ್ತಾ ಉಂಟು, ಬರ್ತಾ ಇಲ್ಲ ಬರ್ತಾ ಇಲ್ಲ.
ಭರ್ತಾ ರಕ್ಷತಿ ಯೌವನ.
ಯಾವ ಗೊತ್ತಾಯ್ತಾ? ಹೇಳಿ ನೋಡುವ, ಹುಡುಗನ ಮಾತಾಡ್ತಲ್ಲ.
ಭರ್ತ ಗಂಡ.
ಭರ್ತ ಗಂಡ ಹೇಳ್ಬೇಕಾ? ಅದು ನಾನು.
ಭರಿಸುವವನಾದ್ದರಿಂದ ಅವನು ಗಂಡ, ಅವಳ ಜೀವನವನ್ನು ಅವನು ಭರಿಸಿದವನಾದ್ದರಿಂದ ಭರ್ತ.
ಭರ್ತ
ಭರ್ತಾ ರಕ್ಷತಿ ಯೌವನೆ.
ಭರ್ತ ರಕ್ಷತಿ ಯೌವನೆ ಅಂದ್ರೆ ಗಂಡನಾದವ ಯೌವನದಲ್ಲಿ ಹೆಣ್ಣನ್ನು ಕಾಪಾಡಬೇಕು ಎನ್ನುವುದು ಇದರ ಅರ್ಥ.
ಹಾ,
ಅರ್ಥ ಆಯ್ತಾ ಮಾವ? ತಪ್ಪು ಹೇಳ್ರೆ ಸರಿ ಹೇಳು.
ಆಮೇಲೆ ಮುಂದಿನದು ಹೇಗೆ?
ಮುಪ್ಪಿನಲ್ಲಿ ಮಕ್ಕಳ ಅಧೀನ. ಸರಿ ಸರಿ ಸರಿ.
ಹೌದಲ್ಲ? ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ,
ಹಾ, ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇಲ್ಲ.
ಇದು ಶ್ರುತಿವಚನ, ಹೌದಲ್ಲ? ಅಂತಿರುವಾಗ ನಾನು ಹಾಗೆ ಇರಬೇಕೋ ಬೇಡವೋ ಹೇಳಿ. ನಾನು ಈ ಹೊತ್ತಿಗೆ ಕೌಮಾರ್ ಕುಮಾರಿಯಾಗಿದ್ದೇನೆ. ಈ ಕೌಮಾರ್ಯದ ಅವಸ್ಥೆಯಲ್ಲಿ ನಾನು ತಂದೆಯ ಅಧೀನದಲ್ಲಿರುವವಳು. ಸ್ವಾಮಿ, ನಮ್ಮ ಅಪ್ಪನಾದ ಅಂಬರೀಷ ಚಕ್ರವರ್ತಿಗಳ ಆಸ್ಥಾನಕ್ಕೆ ಋಷಿ ಮುನಿಗಳಂತ ನಿಮಗೆ ಸದಾ ಸ್ವಾಗತ ಉಂಟು. ಬೇಕಾದ್ರೆ ನಿಮಗೆ ಅಡಿಮಡಿಯನ್ನು ಹಾಕಿಕೊಂಡು ಕರೆದುಕೊಳ್ಳಿ.
ಅಡಿ ಮೇಲೆ ಮಾಡಿ
ಅಡಿಮಡಿ ಹಾಕಿ
ಒಡಿ ಮಾಡಿ ಒಡಿಯನ್ನೇ ಹಾಕಿ
ಅಡಿಗೆ ಮಡಿ, ಅಡಿ ಅಡಿ ಮಡಿ. ಹಾ ಹಾ ಹಾ
ನಮ್ಮಲ್ಲಿ ಆ ಕ್ರಮ ಉಂಟು. ಅಲ್ಲ, ಅಡ್ಡ ಪಲ್ಲಕ್ಕಿ ಇಟ್ಟಾದ್ರೆ ನಿಮ್ಮನ್ನು ಕರೆದುಕೊಳ್ಳಿ.
ಹಾ ಹಾ ಹಾ
ಉದ್ದ ಪಲ್ಲಕ್ಕಿ ಅಲ್ಲ, ಅಡ್ಡ ಪಲ್ಲಕ್ಕಿ ನಮ್ಮ.
ಹೌದು, ಅದು ಅದು ಗುರುಗಳಿಗೆ ಋಷಿಗಳಿಗೆಲ್ಲ ಹಾಗೆ ಅಡಿಮಡಿ ಹಾಗೆ ಅಷ್ಟು ಗೌರವದಲ್ಲಿ ಕರೆಸಿಕೊಳ್ತೇನೆ.
ಹ್ಮ್ ಹಾ ಹ್ಮ್
ನಮ್ಮ ಅಪ್ಪನಲ್ಲೇ ಮಾತಾಡಿ ಸುಮ್ಮನೆ ನನ್ನ ತಲೆ ಒಂದು ಹಾಳು ಮಾಡಿದ್ದಾರೆ.
ಹಾಗಲ್ಲ, ನೀ ಅಪ್ಪನಲ್ಲಿ ನನ್ನ ವಿಷಯ ಹೇಳು. ಅಪ್ಪ ಕೇಳಿದ್ರೆ ಹೀಗೆ ಆಯಾ ರಾಜ್ಯಕ್ಕೆ ಬರುವಂತ
ಕೇಳುವುದು ಸರಿಯಾದಂತಹ ವಿಚಾರವೇ ಅಲ್ಲ,
ಇದಲ್ಲ. ಆದರೂ ಋಷಿಗಳು ಹೇಳಿದ್ಮೇಲೆ ಕೇಳಬಹುದು ನಾವು.
ಮಗಳಾದವಳು ಹೋಗಿ ಅಪ್ಪನಲ್ಲಿ ಕೇಳುವುದಲ್ಲ ಅಲ್ವಾ?
ಅಲ್ಲಲ್ಲ, ಸರಿಯಾದದಲ್ಲ.
ಹಾ,
ಯಾವಳೇ ಒಬ್ಬಳು ಹುಡುಗಿಯಾಗಿ ನಾನು ಇಂಥವನನ್ನು ಪ್ರೀತಿಸಿದ್ದೇನೆ, ಇಂಥವನನ್ನು ವಿವಾಹವಾಗುತ್ತೇನೆ ಹೇಳುವುದಕ್ಕಿಲ್ಲ.
ಹೆಣ್ಮಕ್ಳು ಕೇಳಬಾರ್ದು.
ಆದ್ದರಿಂದ ಮದುವೆಯಾಗುವಂತಹ ಹುಡುಗನೇ ತಾನೇ ಮುಂದಾಗಿ ಹೋಗಿ ಹೇಳಬೇಕು.
ಹಾ ಹೌದು,
ಕನ್ಯಾ ಪಿತೃವಿನಲ್ಲಿ ಹೇಳಿ, ಆ ನನ್ನನ್ನು ನಿಮ್ಮ ಕನ್ಯಾಸೆರೆಯನ್ನು ನಾನು ಬಿಡಿಸಿಕೊಳ್ತೇನೆ, ನಿಮ್ಮ ಮಗಳು ನನಗೆ ದಾರಿಯನ್ನು ಕೊಡಬೇಕು.
ಹಾ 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 ಹೌದಪ್ಪ.
ಅಷ್ಟವಿಧದ ಮದುವೆ ಉಂಟಲ್ಲ, ನಿಮ್ಗೆ ಗೊತ್ತಿಲ್ಲದೆ ಇದ್ದದ್ದ. ಸಾಮ್ಯ ಉಂಟು, ದೈವ ಉಂಟು, ಪ್ರಾಜಪತ್ಯ ಉಂಟು, ಆರ್ಷ ಉಂಟು, ಮುಂದಿನದ್ದು
ಹಾ
ಗಂಧರ್ವ ಉಂಟು,
ಆಧಾರ ಹೇಳಿದ್ರಲ್ಲ,
ರಾಕ್ಷಸ
ರಾಕ್ಷಸ ಉಂಟು, ಏನೋ ಗೊತ್ತಿರಲ್ಲ, ಕೆಲವಷ್ಟು ನಂಗೂ ಗೊತ್ತುಂಟು, ನಾ ಹೇಳುವುದಿಲ್ಲ.
ಆಸುರ,
ನಾ ಹೇಳ್ತಾ ಸಿಟ್ಟು ಬರ್ತದೆ, ನಾ ಎಂತ ಹೇಳುದು ಕೇಳುದು
ಪೈಶಾಚ ಉಂಟು.
ಅದೆಲ್ಲ ಬೇಡ, ನೀ ಹಾಗೆ ದೊಡ್ಡ ಸಂಖ್ಯೆ ಆಗೋದು ಬೇಡ, ಗೊತ್ತಾಯ್ತಾ?
ಹೌದಾ?
ಗೊತ್ತಿಲ್ಲ ಪ್ರಾಮಾಣಿಕ ಒಪ್ಪು, ಆಯ್ತಾ?
ಗೊತ್ತು.
ಮತ್ತೆ
ಕೊನೆಯ ಮೂರು ಆಸುರ, ರಾಕ್ಷಸ, ಪೈಶಾಚ ಅದೆಲ್ಲವೂ ಕ್ಷತ್ರಿಯರಿಗೆ. ಮೇಲಿನ ಐದು ಬ್ರಾಹ್ಮಣರಾದವರು ಅದನ್ನು ಸ್ವೀಕರಿಸಬಹುದು, ಹೌದಲ್ಲ? ಅದು ಶ್ರೇಷ್ಠವಾದದ್ದು. ಆದ್ರಿಂದ ನಮ್ಮ ಅಪ್ಪನ ವಿಷಯ ತಿಳಿಸಿ
ವಿಷಯ ಈಗ ಅಪ್ಪನಲ್ಲಿ ತಿಳಿಸಿದ್ರೆ ನೀ ಹೇಳಿದ ಒಂದು ವಿವಾಹವನ್ನು ಬಿಡಬೇಕಾಗ್ತದೆ.
ಯಾವುದು?
ಗಾಂಧರ್ವ
ಹಾ, ಅದು ಅವರವರ ಹೆಣ್ಣು ಗಂಡಿನ ಜೊತೆ ಜೊತೆಯಾಗಿ ಮಾಡುವಂಥದ್ದು.
ಮಾವ, ನೀವು ಸ್ವಲ್ಪ ಹೊತ್ತು ಆ ಕಡೆ ಹೋಗು, ನಾನು ಸ್ವಲ್ಪ ಮಾತಾಡ್ಲಿಕ್ಕೆ ಉಂಟು. ಒಂದು ಗಾಂಧರ್ವ ರೀತಿಯದ್ದು
ಅವಳು ಹೇಳಿದ್ದೆಂತದೀಗ ಗಾಂಧರ್ವ ರೀತಿ ಹೇಳಿದ್ದವಳು, ಅಷ್ಟವಿವಾಹ ಪದ್ಧತಿಗಳುಂಟು,
ಹೇಳಿ
ಹಾ,
ಅದರಲ್ಲಿ ಮೊದಲ ಇದು ಸರಿಯಾದದ್ದು, ಹೋಗಿ ಅಪ್ಪನಲ್ಲಿ ಕೇಳಬೇಕು ಅಂತ ಹೇಳಿ.
ಸರಿ ಆಯ್ತು, ಅವ್ರು ಹೇಳಿದ್ದಾರೆ ಮರೆಯ.
ಮತ್ತೆ
ಈಗ ಗುರುಕುಲದ ವಿದ್ಯಾರ್ಥಿ ಜೀವನವನ್ನು ಮುಗಿಸಿಕೊಂಡು ಬಂದವನಾದರೆ ಸ್ನಾತಕ ವ್ರತಧಾರಿಯಾದವನು ಅದನ್ನು ಮುಗಿಸಿದ ಬಳಿಕ ಹೋಗಿ ಕನ್ಯಾಪಿತೃವನ್ನು ಕೇಳುವುದು ಅಲ್ವಾ, ಅಥವಾ ಗುರುವಿನಲ್ಲಿ ಕೇಳುವುದು, ಅದನ್ನು ಬೇಕಾದಾಗಿ ಒದಗಿಸಿಕೊಡ್ತಾರೆ. ನಿಮ್ಗೆ ಗೊತ್ತಿಲ್ಲದೆ ಇದ್ದದ್ದ ಇದೆಲ್ಲ.
ಏ ಕೆಲಸ ನಮ್ಮ ಮರ್ತಂತ ಅವಳು ಹೇಳ್ತಾ ಇದ್ದಾಳೆ ಅಷ್ಟೇ, ಬೇರೆ ದೊಡ್ಡ
ಈ ಮನ್ಮಥನ ಬಾಣದಿಂದ ಪೂರಾ ಹಾಳಾಗಿದ್ದೀರಿ ನೀವು. ಆದ್ರಿಂದ ಬೇಡ ತಮ್ಮಯ್ಯ.
ಖಂಡಿತವಾಗಿ ಈ ಅಪ್ಪನಲ್ಲಿ ಕೇಳುವುದಲ್ಲ.
ಹಾ, ಅಪ್ಪನಲ್ಲಿ ಕೇಳಬೇಕು.
ಅಪ್ಪನ ಕೇಳುದಲ್ವಾ?
ಹೌದಪ್ಪ, ಎಂತ ಇದ್ರೆ ಬಾಯ್.
ನಾ ಹೋಗ್ತೇನೆ.
ಅದು ಈ ಹೆಣ್ಣು ಮಕ್ಕಳ ಮಧ್ಯೆ ಬಂದು ಮಾತಾಡೋದು ಸರಿಯೇ ನೀವು?
ಸರಿ ಅಲ್ಲ, ಅದು ಹಿರಿಯರಾದವರು ನಾರದರು, ಅವರಿಗೆ ಒಂದು ಒಳ್ಳೆ ಹೆಸರುಂಟು.
ಹೌದು.
ನಾನು ಅದೇ ಹೆಚ್ಚಿಗೆ ಓಡಾಟ ಮಾಡುವವಲ್ಲ, ನನ್ನಷ್ಟು ಗೊತ್ತಿಲ್ಲ ಯಾರಿಗೂ.
ಹ್ಮ್
ನಿಜವಾಗ್ಲೂ ಅವ್ರನ್ನ ಕಳಿಸುವುದೆಲ್ಲ ನಾನೇ. ಅವ್ರು ಹೀಗೆ ಕೇಳುವುದು ಸರಿ ತಪ್ಪು ಅದು ಅಲ್ವಾ?
ಹ್ಮ್ ಹ್ಮ್ ಸರಿ, ತಪ್ಪು ತಪ್ಪು.
ಯಾವತ್ತೂ ಅದು ಹೇಳ್ಬೇಕು ನೀವು.
ಈಗ ಅವರಿಗೆ ಅಷ್ಟೆಲ್ಲ ಹೇಳಿಕೊಟ್ಟವರು ನೀವೇ ಯಾರು? ಅವರ ಮಾರ್ಗದರ್ಶಕರು.
ಮಾರ್ಗದರ್ಶಕ ಅಂತಲ್ಲ, ಹಾ, ಹೀಗೊಂದು ಆಸೆ ಹುಟ್ಟಿದ್ದೌದು ಇಬ್ಬರಿಗೆ.
ಹಾ ಹಾ ಹೌದಾ? ಆದ್ರೆ ನೀವು ಹಾಗೆ ನಮ್ಮ ಹಿರಿಯರಲ್ಲಿ ಕೇಳಿ, ಅಪ್ಪನಲ್ಲಿದ್ರೆ ಅಮ್ಮನಲ್ಲಿ ಬೇಕಾದ್ರೆ ಹೋಗಿ ಕೇಳಿ,
ಕೇಳ್ತೇನೆ ಕೇಳ್ತೇನೆ, ಅಪ್ಪನಲ್ಲೇ ಕೇಳ್ತೇನೆ.
ಯಾರಲ್ಲಾದ್ರೂ ಅಷ್ಟೇ, ಯಾರು ಹಿರಿಯರಲ್ಲಿ ಕೇಳಿ ಆದೀತಲ್ಲ.
ಹೌದಾ? ಕೇಳ್ತೇನೆ.
ಆದ್ರೆ ನನಗೊಂದು ಆಶೀರ್ವಾದ ಮಾಡಿ,
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿ.
ಒಂದು ಕೆಲಸ ಮಾಡಿ, ನನ್ನ ಇಚ್ಛೆಯವನನ್ನೇ ಪಡೆಯುವಂತ ಒಂದು ಅವಕಾಶ ನಿಮಗೆ ಅಂತ.
ಆಯ್ತು ಈತು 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 ಪರ್ವತ ಪರ್ವತ
ದೇವರೇ ದೇವರೇ, ನನ್ನ ಇಚ್ಛೆ ಅಂತ ನಾನು ಇಚ್ಛೆ ಪಟ್ಟವನೇ ಸಿಗುವ ಹಾಗೆ
ದೇವರೇ ನನ್ನ ಇಚ್ಛೆಯಂತೆ
ನನ್ನ ಇಚ್ಛೆ. ಹಾ,
ಸ್ವಾಮಿ ಇಚ್ಛಾಮಿ
ಎಂತದ್ದು
ಇಷ್ಟಾರ್ಥ ಸಿದ್ಧಿ.
ಇದು? ಕರಿಷ್ಯಾಮಿ.
ಅಯ್ಯಪ್ಪ, ಅಂತೂ ಒಂದು ಸಾಧನೆ ಒಂದು ಹಂತಕ್ಕೆ ಬಂತು. ಹಾ, ನನ್ನ ಮೇಲೆ ಮನಸ್ಸುಂಟು ಅನ್ನೋದಕ್ಕೆ ಅನುಮಾನವೇ ಇಲ್ಲ. ಈ ನನ್ನ ಮಾವ ಇವಳ ಅಪ್ಪನ ಹತ್ರ ಕೇಳಲಿಕ್ಕೆ ಮುಂದೆ ಹೋಗ್ತಾನ, ಮುಂದೆ ಹೇಗೆ ಹೋಗ್ತಾನೆ ನೋಡುವ. ಅವನಿಗಿಂತಲೂ ಬೇರೆ ಮಾರ್ಗ ನನಗೆ ಗೊತ್ತಿಲ್ವಾ? ಅವಳ ಅಪ್ಪನ ಹತ್ರ ನಾ ಹೋಗ್ತೇನೆ.